मेरा सीधा साफ साफ ये है, होली का दिन है, जुम्मा साल में 52 बार आता है, होली साल में एक बार आता
ಸ್ನೇಹಿತರೆ, ಇನ್ನೇನು ಕೆಲವೇ ದಿನಗಳಲ್ಲಿ ಹೋಳಿ ಹಬ್ಬ ಬರುತ್ತೆ. ಅಂದರೆ ಇದೇ ಶುಕ್ರವಾರ ಹೋಳಿ ಹಬ್ಬ. ಈ ಹೋಳಿ ಹಬ್ಬವನ್ನು ಭಾರತದಲ್ಲಿ ಅತ್ಯಂತ ವಿಜೃಂಭಣೆಯಿಂದ ಆಚರಿಸ್ತಾರೆ. ಆದರೆ ಈ ಬಾರಿ ಹೋಳಿ ಹಬ್ಬ ಶುಕ್ರವಾರ ಬಂದಿರುವ ಕಾರಣ ಏನು ಅಂತ ಹೇಳಿದ್ರೆ, ಮುಸ್ಲಿಮರಿಗೆ ಮಸೀದಿಗೆ ಕೂಡ ತೆರಳಬೇಕಾಗಿರುತ್ತೆ. ಅಂದರೆ ಆ ದಿನ ಅವ್ರಿಗೆ ಹೋಗಬೇಕು. ಹಾಗಾಗಿ ಹೋಳಿಯನ್ನು ಹಾಕಬೇಡಿ ಅನ್ನುವಂತಹ ಒಂದು ಆಕ್ಷೇಪ ಅಥವಾ ಒಂದು ಮಾತು ಕೇಳಿ ಬರ್ತಾ ಇದೆ. ಈ ಒಂದು ಆಕ್ಷೇಪಕ್ಕೆ ಉತ್ತರ ಪ್ರದೇಶದ ಪೊಲೀಸ್ ಅಧಿಕಾರಿಯೊಬ್ಬರು ಒಂದು ಹೇಳಿಕೆಯನ್ನು ಕೊಟ್ಟಿದ್ದಾರೆ. ಏನು ಅಂತ ಅಂದ್ರೆ, ಹೋಳಿಯಲ್ಲಿ ಭಾಗವಹಿಸಲಿಕ್ಕೆ ಇಷ್ಟ ಇಲ್ಲದವರು ಮನೆಯೊಳಗೆ ಇರಬೇಕು ಅಂತ ಹೇಳಿರೋದು ಈಗ ವೈರಲ್ ಆಗ್ತಾ ಇದೆ. ನಮಗೆ ಹೋಳಿ ಹಬ್ಬ ಬರೋದು ವರ್ಷಕ್ಕೆ ಒಂದೇ ಸಲ. ಶುಕ್ರವಾರದಂದು ನೀವು ಮಸೀದಿಗೆ ಹೋಗಬೇಕು ಅಂತೇನೂ ಇಲ್ಲ, ಮನೆಯಲ್ಲಿಯೇ ಪ್ರಾರ್ಥನೆಯನ್ನ ಮಾಡಬಹುದು. ಹೋಳಿ ಬಣ್ಣ ಇಷ್ಟವಾಗದವರು ನೀವು ಮನೆಯಲ್ಲೇ ಇರಿ. ಒಂದ್ ವೇಳೆ ಶುಕ್ರವಾರ ನಿಮಗೆ ಮಸೀದಿಗೆ ಹೋಗ್ಲೇಬೇಕು ಅಂತ ಇದ್ರೆ ಹೋಳಿ ಬಣ್ಣಗಳ ಬಗ್ಗೆ ತಲೆ ಕೆಡಿಸಿಕೊಳ್ಳದೆ ತಮ್ಮ ಪಾಡಿಗೆ ತಾವು ಮಸೀದಿಗೆ ಹೋಗಿ ಬರಬಹುದು, ಹೀಗಂತ ಪೊಲೀಸ್ ಅಧಿಕಾರಿಯೊಬ್ರು ಹೇಳಿದ್ದಾರೆ. ಇನ್ನು ಪೊಲೀಸ್ ಅಧಿಕಾರಿಯ ಬಗ್ಗೆ Yogi Adityanath ಅವರು ಏನ್ ಹೇಳಿದಾರೆ ಅಂತಂದ್ರೆ, ಪೊಲೀಸ್ ಅಧಿಕಾರಿಯೊಬ್ರು ಪೆಹಲ್ವಾನ್ ಅಥವಾ ಕುಸ್ತಿಪಟುವಾಗಿ ಮಾತನಾಡಿರಬಹುದು ಅಂತ ಹೇಳಿದ್ದು, ಶುಕ್ರವಾರದ ನಮಾಜನ್ನ ಮಧ್ಯಾಹ್ನ 2 ಗಂಟೆಯ ನಂತರ ನಡೆಸಲಿಕ್ಕೆ ನಿರ್ಧರಿಸಲಾಗಿದೆ. ಹೀಗಂತ ನಿರ್ಧರಿಸಿರೋದಕ್ಕೆ ಆದಿತ್ಯನಾಥ್ ಅವರು ಧಾರ್ಮಿಕ ಮುಖಂಡರಿಗೆ ಧನ್ಯವಾದವನ್ನ ಹೇಳಿದ್ದಾರೆ. ಇನ್ನು ಈ ಚೌಧರಿ ಮಾಜಿ ಕುಸ್ತಿಪಟು ಆಗಿದ್ದು ಮತ್ತು ಅರ್ಜುನ ಪ್ರಶಸ್ತಿ ಪುರಸ್ಕೃತರಾಗಿದ್ದಾರೆ ಅಂತ ಹೇಳಿದ್ದಾರೆ. ಇನ್ನು ಹಬ್ಬಗಳ ಸಮಯದಲ್ಲಿ ನಾವು ಪರಸ್ಪರ ಭಾವನೆಗಳನ್ನ ಗೌರವಿಸಬೇಕು. ಪ್ರತಿ ಶುಕ್ರವಾರ ಪ್ರಾರ್ಥನೆಯನ್ನ ಸಲ್ಲಿಸಲಾಗ್ತದೆ. ಆದರೆ ಹೋಳಿ ವರ್ಷಕ್ಕೊಮ್ಮೆ ಮಾತ್ರ ಬರುತ್ತೆ. ನಮಾಜನ್ನ ತಡವಾಗಿ ಮಾಡಬಹುದು ಮತ್ತು ಯಾರಾದರೂ ಶುಕ್ರವಾರದ ಪ್ರಾರ್ಥನೆಗಳನ್ನ ಸಮಯಕ್ಕೆ ಸರಿಯಾಗಿ, ಅಂದ್ರೆ ಸಾಮಾನ್ಯವಾಗಿ ಮಧ್ಯಾಹ್ನ 1:30ಕ್ಕೆ ಮಾಡ್ತಾರೆ, ಅವರು ತಮ್ಮ ಮನೆಯಲ್ಲೇ ಇದ್ಕೊಂಡು ಹಾಗೆ ಮಾಡಬಹುದು. ನಮಾಜ್ಗಾಗಿ ಮಸೀದಿಗೆ ಹೋಗೋದು ಕಡ್ಡಾಯ ಅಲ್ಲ ಅಂತ ಹೇಳಿ ಆದಿತ್ಯನಾಥ್ ಅವರು ಹೇಳಿದ್ದಾರೆ.
है। मेरा सीधा साफ साफ ये है, होली का दिन है, जुम्मा साल में 52 बार आता है, होली साल में एक बार आती है। तो मुस्लिम समुदाय के लोगों को यदि किसी को लगता है भाई आपको होली के रंग से आपका धर्म भ्रष्ट हो जाएगा या जो भी है, तो वो उस दिन ना निकले, घर से ना निकले। और यदि निकले तो उसका इतना बड़ा दिल होना चाहिए, वो दिल होना चाहिए कि भाई सब एक जैसे हैं, रंग तो रंग है।